So hi, welcome back to my YouTube channel. ಇನ್ನೂ ಯಾರು ನನ್ನ ಚಾನಲ್ ನೋಡಿದು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಎಂಡ್ವರೆಗೂ ಕೂಡ ವೀಡಿಯೋನ ವಾಚ್ ಮಾಡಿ. ವೀಡಿಯೋ ಇಷ್ಟ ದಯವಿಟ್ಟು ಲೈಕ್ ಮಾಡಿ. ಇವತ್ತಿನ ವ್ಲಾಗ್ ಒಂದು ವಿಡಿಯೋ ಏನಂತಂದರೆ, ನಾನು ಇವಾಗ ರೀಸೆಂಟಾಗಿ ಒಂದು ವೀಕ್ ಆಯಿತು ನನ್ನ ತಮ್ಮನ ಮದುವೆದು ನಾನು ವ್ಲಾಗನ್ನ ಕ್ಯಾಪ್ಚರ್ ಮಾಡ್ಕೊಂಡು ವೀಡಿಯೋ ಮಾಡ್ಕೊಂಡಿದ್ದೆ, ಓಕೆನಾ? ಸೊ ನಾನು ಅದನ್ನು ನನ್ನ ತಮ್ಮನ ಮದುವೆ ಅಂದರೆ ಅಫ್ಕೋರ್ಸ್ ಎಲ್ಲರಿಗೂ ಅಕ್ಕಂದಿರಿಗೆ ಖುಷಿನೇ. ಮತ್ತು ಎಲ್ಲ ಒಂದು ಮೂಮೆಂಟ್ನು ಕೂಡ ನಾನು ತುಂಬ ಚೆನ್ನಾಗಿ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ. ನನ್ನ ತಮ್ಮನ ವ್ಲಾಗ್ನ ಅಪ್ಲೋಡ್ ಮಾಡಬೇಕು ಯೂಟ್ಯೂಬ್ಗೆ ಅಂತೇಳಿ. ಮತ್ತು ಫ್ಯಾಮಿಲಿ ಮೆಂಬರ್ಸ್ ಒಂದಷ್ಟು ಜನ ನೋಡಬೇಕು, ವೆಯ್ಟ್ ಮಾಡ್ತಿದ್ರು ನನ್ನ ವ್ಲಾಗ್ನ ಅದನ್ನು ನೋಡಲಿಕ್ಕೆ ಅಂತೇಳಿ. ನಾನು ಇವಾಗ ಇವತ್ತು ಮಧ್ಯೆ ಮಾರ್ನಿಂಗು ಒಂದು 10:30 ನಾನು ಅಪ್ಲೋಡ್ ಮಾಡಿದೆ ವೀಡಿಯೋನ. ಸೊ ಆ ವೀಡಿಯೋನ ಅಪ್ಲೋಡ್ ಮಾಡಿ ನನ್ನ ಫೋನಲ್ಲಿ ಸ್ವಲ್ಪ ಸ್ಟೋರೇಜ್ ಕಮ್ಮಿ ಇದೆ. ಸೊ ಹಾಗಾಗಿ ಅದು 1 ಅವರ್ ತಗೊಂತು ಅಪ್ಲೋಡ್ ಆಗಲಿಕ್ಕೆ. ಅದು 30 ಸೆಕೆಂಡ್ಸ್ ಇತ್ತು, 30 ಮಿನಿಟ್ಸ್ ಇತ್ತು ಅದು. ವೀಡಿಯೋ ಲೆಂತ್ ಇತ್ತು ಸ್ವಲ್ಪ ಅದು. ಸೊ ನಾನು ಟೈಮ್ ತಗೊಳುತ್ತಲ್ಲ ಅಂತೇಳಿ ನಾನು ವೆಯ್ಟ್ ಮಾಡ್ತಿದ್ದೆ. ಫೈನಲಿ ಅಪ್ಲೋಡ್ ಆಯಿತು ಯೂಟ್ಯೂಬ್ಗೆ. ಸೊ ನಾನು ನೋಡೋಣ ವ್ಯೂಸ್ ಎಷ್ಟಾಗಿದೆ ಅಂತ ಅಂದ್ಬಿಟ್ಟು YT ಸ್ಟುಡಿಯೋಲಿ ಚೆಕ್ ಮಾಡೋಕ್ಕಂತ ಹೋದೆ. ಸೊ ಅಲ್ಲಿ ವ್ಯೂಸ್ ಏನೂ ಬಂದಿರಲಿಲ್ಲ. ನಾನು ಡೈರೆಕ್ಟ್ ಯೂಟ್ಯೂಬಲ್ಲಿ ಹೋಗಿ ನನ್ನ ಚಾನಲ್ ಮೇಲೆ ಕ್ಲಿಕ್ ಮಾಡಿ, ನನ್ನ ವ್ಲಾಗ್ ಮೇಲೆ ಕ್ಲಿಕ್ ಮಾಡಿ ಓಪನ್ ಮಾಡಿ ನೋಡಿದಾಗ ಅಲ್ಲೇನಂತ ಬಂದಿದೆ ಅಂದರೆ, ಅದು ಇವನ್ ಕಾಪಿರೈಟ್ಸ್ ಕೂಡ ಬಂದಿಲ್ಲ. ಮತ್ತು ಏನೋ ಕಾಪಿರೈಟ್ಸ್ ಅಂತ ಏನು ಬಂದಿರಲಿಲ್ಲ ಅದಕ್ಕೆ. ಯೂಶ್ವಲಿ ನಾನು ನೋಡಿದ ಮಟ್ಟಿಗೆ ಯೂಟ್ಯೂಬಲ್ಲಿ ಬೇರೆಯವರ ವೀಡಿಯೋನ ತೆಗೆದು ನಮ್ಮ ಚಾನಲಲ್ಲಿ ಹಾಕ್ಕೊಂಡ್ರೆ ಕಾಪಿರೈಟ್ಸ್ ಬರುತ್ತೆ. ಅದು ಒಂದು ಬರಬಾರ್ದು ನಮ್ಮ ಚಾನಲಲ್ಲಿ ಅಂತ ಗೊತ್ತಿತ್ತು. ಬಟ್ ಇದು ಯಾವ ಥರ ಬಂದಿದೆ ಅಂದರೆ, ನಾನು ಟೈಪೆಲ್ಲ ಮಾಡಿ ಹಾಕಿದ್ಮೇಲೆ ಕೆಳಗಡೆ ಈ ಥರ ಆ್ಯರೋ ಮಾರ್ಕ್ ರೆಡ್ಡಲ್ಲಿ ಫುಲ್ ರೌಂಡ್ ಮಾರ್ಕಾಗಿ ಹಿಂಗೆ ಬಂದುಬಿಟ್ಟಿದೆ. ನನಗೆ ಫುಲ್ ಗಾಬರಿ. ಓಕೆನಾ? ಹಾಕಿ 17 ಮಿನಿಟ್ಸ್ ಆಗಿದೆ ಅಷ್ಟೇ ನನ್ನ ವೀಡಿಯೋ ಅಪ್ಲೋಡ್ ಮಾಡಿ, ಇನ್ನೂ ಒಂದು ವ್ಯೂಸ್ ಕೂಡ ಆಗಿಲ್ಲ. ಇವಾಗಲೇ ನೋಡಿದ ತಕ್ಷಣ ಸೊ ಈ ಥರ ಬಂದಿದೆಯಲ್ಲ, ಅದು ಕ್ಯಾಪ್ಷನಲ್ಲಿ ಏನೋ ಇತ್ತು. ನಾನು ಸರಿ ನಾನು ಓದಲಿಕ್ಕೂ ಕೂಡ ನನಗೆ ಆಗಲಿಲ್ಲ. ಏನಕ್ಕಂದರೆ ನನಗೆ ಫುಲ್ ಭಯ ಆಗುತ್ತೆ. ಯಾಕಂದರೆ ಒಂದು 2-3 ಟೈಮ್ಸ್ ನನ್ನ ಚಾನಲ್ ಕಾಪಿರೈಟ್ಸ್ ಬಂದುಬಿಟ್ಟಿದೆ ಆಲ್ರೆಡಿ, ಓಕೆನಾ? ಸೊ ಮತ್ತೇನಾದರೂ ಕಾಪಿರೈಟ್ಸ್ ಬಂದು ನನ್ನ ಚಾನಲ್ಗೆ ಪ್ರಾಬ್ಲಮ್ ಆಗುತ್ತೆ ಅಂತ ನಾನು ಅಂದ್ಕೊಂಡು ಇಮಿಡಿಯೇಟ್ಲಿ ನಾನು ಅದನ್ನು ರಿಮೂವ್ ಮಾಡಿಬಿಟ್ಟೆ. ವೀಡಿಯೋಗಳನ್ನ ಫುಲ್ ಡಿಲೀಟ್ ಮಾಡಿದೆ ನಾನು. ನಂಗೊಂದು ಕ್ಷಣಕ್ಕೆ ಬೇಜಾರಾಯಿತು. ಸೊ ಅಷ್ಟು ಕಷ್ಟಪಟ್ಟು <laughs> ನಾನು ವೀಡಿಯೋ ಮಾಡಿದ್ದೆ. ಸೊ ಅದನ್ನು ಹಾಕಿ 30 ಮಿನಿಟ್ಸ್ಗೆ ಈ ಥರ ಬಂತಲ್ಲ ಅಂತೇಳಿ. ಅದು ಮೇ ಬಿ ಯಾವ ಥರ ಬಂದಿದೆ ವೀಡಿಯೋದಲ್ಲಿ ನಾನು ಕ್ಯಾಪ್ಷನ್ ಅಂತಂದರೆ ವಿಡಿಯೋ ಕ್ಲಿಕ್ ಮಾಡಿ ವೈಟಿ ಸ್ಟುಡಿಯೋದಲ್ಲಿ ಹೋಗಿ ನಾನು ಚೆಕ್ ಮಾಡಿದಾಗ ಅದೇನಂತ ಬಂತು ಅಂದರೆ, ಇದು ಚೈಲ್ಡ್ ಮ್ಯಾರೇಜ್ ಥರ ಅಂತ ಏನೋ. ನಾನು ಅದನ್ನು ಸರಿಯಾಗಿ ಅಬ್ಸರ್ವ್ ಮಾಡು, ನಾನು ಅದನ್ನು ಓದಲೂ ಇಲ್ಲ, ಓಕೆನಾ? So "Immediately remove this video your channel" ಅಂತ ಬಂತು. ನಾನು ತಕ್ಷಣಕ್ಕೆ ಇಮಿಡಿಯೇಟ್ಲಿ ರಿಮೂವ್ ಮಾಡಿಬಿಟ್ಟೆ. ನಾನು ಇನ್ನು ಆ ಕಡೆ ಈ ಕಡೆ ನಾನು ಇನ್ನೂ ನೋಡಲೇ ಇಲ್ಲ, ಓದಲೇ ಇಲ್ಲ. ಸೊ ಏನಕ್ಕೆ ಮತ್ತೇನಾದರೂ ಪ್ರಾಬ್ಲಮ್ ಆಗಿಬಿಟ್ರೆ ನನ್ನ ಚಾನಲ್ಗೆ ಅಂತೇಳಿ, ಸೊ ನಾನು ಸಡನ್ನಾಗಿ ಡಿಲೀಟ್ ಮಾಡಿದೆ. ಅದು ಏನಕ್ಕೆ ಬಂತು ಅಂತ ನಂಗೆ ಇಲ್ಲಿವರೆಗೂ ಕೂಡ ಗೊತ್ತಿಲ್ಲ. ಯಾಕಂದರೆ ನಮ್ಮ ಅಣ್ಣನ ಮದುವೆ ವ್ಲಾಗ್ ಹಾಕಿ ವೀಡಿಯೋ ಮಾಡಿ ಹಾಕಿದ್ದೀನಿ, ಮತ್ತು ನನ್ನ ತಂಗಿ ಮದುವೆದು ವೀಡಿಯೋ ಮಾಡಿ ಹಾಕಿದ್ದೀನಿ. ಬಟ್ ಅವ್ರದ್ದು ಆ ಥರ ಕಾಪಿರೈಟ್ಸ್ ಅಥವಾ ಬೇರೆ ಏನೂ ಪ್ರಾಬ್ಲಮ್ ಇಶ್ಯೂಸ್ ಬಂದಿಲ್ಲ. ಬಟ್ ಇವಂದ್ರಲ್ಲಿ ಆ ಥರ ಬಂತು. ಮೇ ಬಿ ನನಗನ್ಸುತ್ತೆ, I thought ನನಗೆ ಆಮೇಲೆ ನನಗೆ ಒಂದು ಎಲ್ಲೋ ಒಂದು ಕಡೆ ಅನಿಸ್ತು ನನಗೆ, ಏನಾದರೂ ಚೈಲ್ಡ್ ಮ್ಯಾರೇಜ್ ಅಂತ ಫೀಲ್ ಆಗೋಯ್ತಾ, ಅಂದರೆ ಚೈಲ್ಡ್ ಮ್ಯಾರೇಜ್ ಅಂತ ಅನಿಸ್ಬಿಡ್ತಾ ಯೂಟ್ಯೂಬ್ಗೆ ಅಂತ ನನಗೇನೆ ಅನ್ನಿಸ್ತು. ಅದು ಕರೆಕ್ಟಾಗಿ ಏಜ್ ಆಗಿದೆ. ಈವನ್ ಅವಳಿಗೆ ನನ್ನ ತಮ್ಮನ ಹೆಂಡ್ತಿಗೆ 80+ ಆಗಿದೆ, ಇನ್ನು ನನ್ನ ತಮ್ಮನಿಗೆ 25 ಅಬೋ. ಸೊ ಹಂಗಾಗಿ ಅವರು ಇನ್ನಿನ್ನು ಚೈಲ್ಡ್ ಮ್ಯಾರೇಜ್ ಅಂತೂ ಅಲ್ಲ, ಅಂದರೆ ನೋಡೋದಕ್ಕೆ ಸ್ವಲ್ಪ ಇನ್ನೂ ಚಿಕ್ಕ ಚಿಕ್ಕ ಹುಡುಗ್ರ ಥರ ಕಾಣಿಸ್ತಾರೆ. ಬಟ್ ಏಜ್ ಅಂತೂ ಆಗಿದೆ. ಏಜ್ ಆಗದೇ ನಾವು ಏನು ಚೌಟ್ರಿಲಿ ಅಥವಾ ಛತ್ರದಲ್ಲಿ ನಾವು ಮದುವೆ ಮಾಡೋಕ್ಕಾಗಲ್ಲ. ಸೊ ನನಗೆ ಆ ಥರ ಅನ್ನಿಸ್ತು, ಚೈಲ್ಡ್ ಮ್ಯಾರೇಜ್ ಅಂತ ಯೂಟ್ಯೂಬ್ಗೆ ಏನಾದರೂ ಅನಿಸ್ಬಿಡ್ತಾ, ಹಾಗಾಗಿ ವಿಡಿಯೋ ರಿಮೂವ್ ಮಾಡಿ ಅಂತ ಹೇಳ್ತಾ ಇತ್ತಾ ಅಂತ ಅಂದ್ಬಿಟ್ಟು ನಾನು ಏನಕ್ಕೆ ಬೇಕಪ್ಪ, ಇನ್ನು ನನಗೆ 1000 ಜನ ಸಬ್ಸ್ಕ್ರೈಬರ್ಸ್ ಆಗಿಲ್ಲ, ವ್ಯೂಸು 4000 ಆಗೋ ಟೈಮ್ ಇನ್ನೂ ವಾಚ್ ಅವರ್ ಕಂಪ್ಲೀಟ್ ಆಗಿಲ್ಲ, ಮತ್ತು ಇನ್ನು ನನಗೆ ಮಾನಿಟೈಸೇಷನ್ ಕೂಡ ಆನ್ ಆಗಿಲ್ಲ, ಸುಮ್ಮನೆ ಏನಕ್ಕೆ ಬೇಕು ರಿಸ್ಕ್ ಅಂತೇಳಿ ನಾನು ಇಮ್ಮಿಡಿಯೇಟ್ಲಿ ಡಿಲೀಟ್ ಮಾಡಿದೆ ಆ ಒಂದು ವೀಡಿಯೋನ. ಸೊ ಈ ವಿಡಿಯೋಗೆ ತುಂಬ ಜನ ವೆಯ್ಟ್ ಮಾಡ್ತಿದ್ರು, ಮ್ಯಾರೇಜ್ ವೆಬ್ಸ್ ವೀಡಿಯೋಸ್ ವ್ಲಾಗ್ ಬರುತ್ತೆ ಅಪ್ಕಮಿಂಗ್ ವೀಡಿಯೋ ಅಂತೇಳಿ. ಸೊ ಅವರಿಗೆಲ್ಲ ಡಿಸಪಾಯಿಂಟ್ ಆಗಿದೆ. ನಾನು ಕೂಡ ತುಂಬ ಎಕ್ಸೈಟ್ಮೆಂಟಲ್ಲಿದ್ದೆ, ವಿಡಿಯೋ ಹಾಕಿದ್ಮೇಲೆ ಎಲ್ಲ ನೋಡ್ತಾರೆ ಅಂತೇಳಿ. ಸೊ ಅದು ಹಿಂಗಾಗುತ್ತೆ ಅಂತ ನನಗೂ ಕೂಡ ಗೊತ್ತಿಲ್ಲ. ಅನ್ಫಾರ್ಚುನೇಟ್ಲಿ ಅದು ಡಿಲೀಟ್ ಮಾಡಬೇಕಾದಂಥ ಪರಿಸ್ಥಿತಿ ಬಂತು. ಸೊ ನಾನು ಡಿಲೀಟ್ ಮಾಡಿದ್ದೀನಿ. ಏನು ಮಾಡೋಕ್ಕಾಗಲ್ಲ, ಸಮ್ಟೈಮ್ಸ್ ಈ ಥರ ಆಗ್ತಿರುತ್ತೆ, ನಾವು ಅದನ್ನು ಅಡ್ಜಸ್ಟ್ ಮಾಡ್ಕೋಬೇಕು. ಅಂದರೆ ಅದು ಯೂಟ್ಯೂಬಲ್ಲಿ ರೂಲ್ಸ್ ಇರುತ್ತೆ. ಸೊ ನಾನೇ ಅದನ್ನು ಬ್ರೇಕ್ ಮಾಡಿರ್ಬೋದು ಅಂತ ನನಗನ್ಸುತ್ತೆ, ಗೊತ್ತಿಲ್ಲ. ಮೇ ಬಿ ನನಗೆ ಅಲ್ಲಿ ಏನು ಮಿಸ್ಟೇಕ್ಸ್ ಆಗಿ ಆ ಥರ ಬಂತು, ನನಗೆ ಡಿಲೀಟ್ ಮಾಡಿ ಅಂತ ಬಂತು ಅಂತ ನನಗೆ ಗೊತ್ತಿಲ್ಲ. ಸೊ ಅದು ನನಗೆ ಗೊತ್ತಿಲ್ಲದೆ ಆಗಿರೋ ಮಿಸ್ಟೇಕ್ಸ್ ಅದು, ನಾನು ಗೊತ್ತಿದ್ದು ಕೂಡ ಮಾಡೋಕ್ಕೋಗಿಲ್ಲ. ಇವನ್ ಎಲ್ಲ ನಾರ್ಮಲಾಗಿ ಮದುವೆ ವೀಡಿಯೋಸ್ ನಾರ್ಮಲಾಗಿ ಮಾಡ್ಕೊಂಡಿದ್ದೆ. ಬಟ್ ನಾನು ಹಳದಿ ಶಾಸ್ತ್ರದಿಂದ ಹಿಡಿದು ಪ್ರತಿಯೊಂದನ್ನು ಕೂಡ ನಾನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ. ಹಾಗಾಗಿ ಅದು ಲೆಂತಿ ವಿಡಿಯೋ 30 ಮಿನಿಟ್ಸ್ ಇತ್ತು. ಅದು ವಿಡಿಯೋ ತುಂಬ ಚೆನ್ನಾಗಿತ್ತು.
ವೀಡಿಯೋಸು. ಒಂದಷ್ಟು ಫನ್ನೇ ಜಾಸ್ತಿ ನಮಗಿದ್ದಿದ್ದು. ಹಳದಿ ಶಾಸ್ತ್ರದಿಂದ ಹಿಡಿದು ಮದ್ವೆಲಿ ಬಿಡಿ, ಮದುವೆಯಲ್ಲಿ ರಿಸೆಪ್ಷನ್ನು ಮತ್ತು ಮುಹೂರ್ತ ಅದೇ ಇರುತ್ತೆ. ಬಟ್ ಅದಾದಮೇಲೆ ನಾವು ಮನೆಗೆ ಬಂದಮೇಲೆ ಇಡೀ ಫ್ಯಾಮಿಲಿ ಮೆಂಬರೆಲ್ಲ ಸೇರಿಕೊಂಡು ಕೇಕ್ ಸೆಲೆಬ್ರೇಷನ್ ಆಗಿರ್ಬೋದು, ಅವರಿಗೆ ಒಂದು ನಾನ್ ವೆಜ್ ಊಟ, ಅದನ್ನು ಕೋಳಿದೆಲ್ಲ ಕಟ್ ಮಾಡಿ ಅದೆಲ್ಲ ತುಂಬಾ ಚೆನ್ನಾಗಿತ್ತು ವೀಡಿಯೋಸು. ಸಿಕ್ಕಾಪಟ್ಟೆ ಫನ್ನಿತ್ತು. ನಾನು ಎಕ್ಸ್ಪೆಕ್ಟ್ ಮಾಡ್ತಿದ್ದೆ ತುಂಬ ಜನ ನೋಡಿದ್ದನ್ನು ಖುಷಿ ಪಡ್ತಾರೆ ಅಂತೇಳಿ. ಸೊ ಅದು ಅನ್ಫಾರ್ಚುನೇಟ್ಲಿ ಡಿಲೀಟ್ ಆಯಿತು. ನನಗೂ ಕೂಡ ಬೇಜಾರಾಯಿತು. ಸೊ ನಾನು ಡಿಲೀಟ್ ಆದಾಗ ನನ್ನ ತಂಗಿರಿಗೆಲ್ಲ ನಾನು ಕಾಲ್ ಮಾಡಿ ಹೇಳಿದೆ, ಸೊ ಹಿಂಗೆ ಹಿಂಗೆ ಆಗಿದೆ, ಡಿಲೀಟ್ ಮಾಡಬೇಕನ್ನೋ ಸಿಚುವೇಶನ್ಸ್ ಬಂತು, ನಾನು ಡಿಲೀಟ್ ಮಾಡಿದ್ದೀನಿ, ಯೂಟ್ಯೂಬಲ್ಲಿ ಅದು ವೀಡಿಯೋ ಇಲ್ಲ ಅಂತೇಳಿ. ಸೊ ಏನು ಮಾಡೋಕ್ಕಾಗಲ್ಲ, <laughs> ಇದನ್ನೇ ಹೇಳಬೇಕು ಅಂತಲೇ ನಾನು ವೀಡಿಯೋ ಮಾಡೋಕ್ಕೆ ಅಂತ ಬಂದಿದ್ದು. ತುಂಬ ದಿನವೇ ಆಗಿತ್ತು ನಾನು ಈ ಥರ ಕೂತ್ಕೊಂಡು ಒಂದು ಟಾಪಿಕ್ ಬಗ್ಗೆ ಮಾತಾಡೋದಾಗಿರ್ಬೋದು ಅಥವಾ ಇನ್ನೊಂದು ಶೇರ್ ಮಾಡ್ಕೊಳ್ಳೋದು ತುಂಬ ದಿನವೇ ಆಗಿತ್ತು. ಏನಕ್ಕೆ ಅಂತಂದರೆ ಸ್ವಲ್ಪ ಮಗು, ಫ್ಯಾಮಿಲಿ ಸ್ವಲ್ಪ ಅದು ಇದು ಅಂತ ನನಗೆ ಬ್ಯುಸಿ ಇದ್ದ ಕಾರಣ ವೀಡಿಯೋ ಮಾಡೋಕ್ಕಂತೂ ನನಗೆ ಆಗಿರಲಿಲ್ಲ. ಸೊ ನನಗೆ ಈಗ ಮದುವೆ ಟೈಮಲ್ಲಿ ನಾನು ವೀಡಿಯೋ ಮಾಡ್ಕೊಂಡಿದ್ದೆ, ಅದನ್ನು ಅಪ್ಲೋಡ್ ಮಾಡಿದ್ದೆ. ಬಟ್ ಅದು ಕೂಡ ಈ ಥರ ಬಂತು. ಸೊ ಏನೂ ಮಾಡೋಕ್ಕಾಗಲ್ಲ. ನಾನು ಯೂಟ್ಯೂಬ್ಗೆ ಹೇಳೋದು ಇಲ್ಲಿಂದ ಏನು ಅಂತಂದರೆ, ವೀಡಿಯೋ ಮೂಲಕ ನನಗೆ ಗೊತ್ತಿದ್ದು ಕೂಡ ನಾನು ಅದನ್ನು ವೀಡಿಯೋ ಅಪ್ಲೋಡ್ ಮಾಡಿಲ್ಲ. ಏನೋ ಬೈ ಮಿಸ್ಟೇಕ್ಸ್ ಅಂತಂದರೆ ರೂಲ್ಸ್ ಬ್ರೇಕ್ ಆಯಿತು, ಅಥವಾ ನಾನು ಮಾಡಿರೋ ವೀಡಿಯೋ ರೀತಿ ಸರಿ ಇರಲಿಲ್ವೋ, ಅಥವಾ ನನ್ನ ಫ್ಲೋನಲ್ಲಿ ಏನಾದರೂ ಬೇರೆ ಥರ ಮಾತಾಡಿದ್ದೆ, ನನಗಂತೂ ಗೊತ್ತಿಲ್ಲ. ಓವರಾಲ್ ಏನಾದರೂ ಕೂಡ ಮಿಸ್ಟೇಕ್ ಆಗೇ ನನಗೆ ಯೂಟ್ಯೂಬಿಂದ ಆ ಥರ ಮೇಲ್ ಅಂದರೆ ಬಂತು, ಡಿಲೀಟ್ ಮಾಡಬೇಕು, ರಿಮೂವ್ ಮಾಡಬೇಕು this video your channel ಅಂತೇಳಿ. ಸೊ ಹಾಗಾಗಿ ನಾನು ಅದನ್ನು ಇಮಿಡಿಯೇಟ್ಲಿ ನಾನು ಡಿಲೀಟ್ ಮಾಡಿದ್ದೀನಿ. ಸೊ ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಗಳು ಯಾವ ಥರ ಮಾಡಬೇಕು ಅಂತಂದರೆ, ಏನಾದರೂ ಕಂಟೆಂಟ್ ಇರೋಂಥ ವೀಡಿಯೋಗಳು ನೆಕ್ಸ್ಟು ವೀಡಿಯೋದಲ್ಲಿ ನಾನು ಮಾಡ್ತೀನಿ. ಸೊ ಇದೇ ಗೈಸ್, ನನಗೆ ಬೇಜಾರಾಯಿತು ಪರ್ಸ್ನಲಿ, ನನ್ನ ತಮ್ಮನ ವ್ಲಾಗ್ನ ಅಪ್ಲೋಡ್ ಮಾಡೋಕ್ಕಾಗಿಲ್ವಲ್ಲ. ನಮ್ಮ ಆಂಟಿ, ನಮ್ಮ ಚಿಕ್ಕಮ್ಮ ಅವರೆಲ್ಲ ಹೇಳ್ತಿದ್ರು, ಸೊ ವೀಡಿಯೋ ಮಾಡ್ಕೋ ತುಂಬ ಚೆನ್ನಾಗಿ, ಅದನ್ನು ಅಪ್ಲೋಡ್ ಮಾಡಿ ಯೂಟ್ಯೂಬ್ಗೆ, ಅಲ್ಲೆಲ್ಲ ನೋಡ್ತೀವಿ, ನಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ನಾವು ಅದನ್ನು ಹೇಳಿ ತೋರಿಸ್ತೀವಿ. ನನ್ನ ಮಗನ ವೀಡಿಯೋ ಯೂಟ್ಯೂಬಲ್ಲಿ ಒಂದು ಖುಷಿ ಅಲ್ವಾ. ಈಗ ನಾರ್ಮಲಾಗಿ ವೀಡಿಯೋಸ್ ಮಾಡ್ಕೋತೀವಿ, ನಮ್ಮ ಫೋನಲ್ಲಿ ಇಟ್ಕೊತೀವಿ, ಅಥವಾ ಒಂದು ಶಾರ್ಟ್ಸು ಅಥವಾ ಒಂದು 30 ಸೆಕೆಂಡ್ಸ್ ವೀಡಿಯೋಗಳನ್ನ ಮಾಡಿಕೊಂಡು ಯೂಟ್ಯೂಬ್ ನಾವು ರೀಲ್ಸ್ ಮೂಲಕ ಅಥವಾ ಯೂಟ್ಯೂಬ್ಗೆ ಶಾರ್ಟ್ಸ್ ಆಗಲಿ ಅಥವಾ ಇನ್ಸ್ಟಾ ಏನು ನಾವು ಹಾಕ್ತಿರ್ತೀವಿ. ಅದಲ್ಲದೆ ನಾವು ಒಂದು ಇಡೀ ಒಂದು ಮದುವೆನ ಒಂದು ಸಂಭ್ರಮ ಸೆಲೆಬ್ರೇಷನ್ ನಾವು ಕ್ಯಾಪ್ಚರ್ ಮಾಡಿ ಅದನ್ನು ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಎಡಿಟ್ ಮಾಡಿ ಅದಕ್ಕೆ ವಾಯ್ಸ್ ಎಲ್ಲ ಕೊಟ್ಟು ಅದನ್ನ ಒಂದು ಶೇಪಿಗೆ ತಂದು ನಾವು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀವಿ. ಯೂಟ್ಯೂಬಲ್ಲಿ ಒಂದು ಫೋನಲ್ಲಿ ಅದನ್ನು ಕನೆಕ್ಟ್ ಮಾಡ್ಕೊಂಡು ಟಿವಿಗೆ ನೋಡ್ತಾರೆ ಅಂದರೆ ಖುಷಿನೇ ಅಲ್ವಾ ಅದು. ಸೊ ಎಲ್ಲರೂ ಅದನ್ನು ನೋಡಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀನಿ ನನ್ನ ತಮ್ಮನ ಮದುವೆನ, ಬಟ್ ಏನೂ ಮಾಡೋಕ್ಕಾಗಲ್ಲ. ಅನ್ಫಾರ್ಚುನೇಟ್ಲಿ ಡಿಲೀಟ್ ಮಾಡೋಂಥ ಸಂದರ್ಭ ಬಂತು, ನಾನು ಡಿಲೀಟ್ ಮಾಡಿದೆ. ಸೊ ಬೇಜಾರಾಗ್ತಿದೆ ಅಷ್ಟೇ. ಸೊ ಇನ್ನೇನಿಲ್ಲ. ಸೊ ಇದೇ ಗೈಸ್, ನಾನು ನನ್ನ ಒಂದು ಮಿಸ್ಟೇಕ್ಸ್ ಅಥವಾ ನನ್ನ ಒಂದು ಬೇಜಾರನ್ನ ಹೇಳ್ಕೋಬೇಕು ಅಂತ ಅನ್ನಿಸ್ತು. ಮತ್ತು ಯಾರೆಲ್ಲ ವೆಯ್ಟ್ ಮಾಡ್ತೀನಿ ನನ್ನ ತಮ್ಮನ ಮದುವೆ ವ್ಲಾಗ್ನ, ಸೊ ಅವರಿಗೆಲ್ಲ ಡಿಸಪಾಯಿಂಟ್ ಆಯಿತು ಅಂತ ಹೇಳ್ತಾ ನನ್ನ ಒಂದು ವಿಡಿಯೋ ಒಂದು ಅಂತ ನೆನ್ಕೊಳ್ಳಿ. ಸೊ ದಯವಿಟ್ಟು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಾರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ ಗೈಸ್. ಸೊ ನೆಕ್ಸ್ಟ್ ವೀಡಿಯೋಗಳಲ್ಲಿ ಕಂಟೆಂಟ್ ಇರೋಂಥ ವೀಡಿಯೋಗಳನ್ನೇ ನಾವು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಸಿಗುವ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್ ಬಾಯ್.